ಶಿವನ ನೆನೆಯೋ ಹರಕೆ ಹೃದಯದಲ್ಲಿ ಮೂಡಲಿ, ಕತ್ತಲನು ಕೊನೆಗಾಣಿಸಿ ಬೆಳಕಿನ ಹೊಳವು ಚಿಮ್ಮಲಿ, ಕೋಪದ ಜ್ವಾಲೆ ಸಿಡಿದರೂ ಶಾಂತಿಯ ಸುರಿಮಳೆ, ಶಿವನ ಹೆಸರೇ ಪೂರ್ತಿ ಪ್ರಪಂಚದ ಸಮಾಧಾನ. ನಿನ್ನ ತಲೆಯಲ್ಲಿ ಚಂದ್ರ, ಕಂಠದಲ್ಲಿ ಹಾಲಾಹಲ, ಕೂದಲಲ್ಲಿ ಗಂಗೆ ಹರಿದು ಶಾಂತಿಯ ಬಳಲ. ಓ ಶಿವನ ಮಹಿಮೆ ಅನಂತ, ಅವನ ದಯೆ ಅಮೋಘ, ಬಂದು ಬಂದು ಮೋರೆಗೆ ಬಾ ಪ್ರಭು, ನಮ್ಮ ಬಾಳಿಗೆ ಆಶಾ. ಕೈಲಿ ತ್ರಿಶೂಲ, ಕಂಠದಲ್ಲಿ ನಾಗಭೂಷಣ, ದಿಕ್ಕು ತಪ್ಪಿದ ಮನಕ್ಕೆ ನೀನು ಗರಿಯ ಗುರಾಣ. ಹರ ಹರ ಶಿವ ಎಂಬ ಶಬ್ದವೇ ನಮ್ಮ ಪ್ರಾಣ, ನಿನ್ನ ಸ್ಮರಣೆ ನಮ್ಮ ಗೆಲುವಿನ ತಾರಣ. ಭಸ್ಮವ ಪಸರಿಸಿದ ರೂಪ ಓ ಅದ್ಭುತ, ನಿನ್ನ ಸ್ಮರಣೆಯಿಂದ ಭಯವೆಲ್ಲವೂ ಮುಕ್ತ. ಶಿವ ಶಂಭೋ ಕರುಣಾಸಾಗರ, ಶರಣಾಗತಿ ನಿನ್ನ ನಿನ್ನ ನಾಮ ನವಗಲಿ, ಬಾಳ್ವೆ ನೆಮ್ಮದಿ ನಿನ್ನ. ಓಂ ನಮಃ ಶಿವಾಯ ಎನ್ನುತ್ತಲೇ ಜೀವ ಸಾರಿ, ನಿನ್ನ ದಯೆಯಲಿ ದಾರಿ ದುಃಖಗಳೆಲ್ಲ ತೋರಿ. ಜಗಕ್ಕೆ ಗುರು ನೀನು, ಜ್ಞಾನಕ್ಕೆ ಜ್ಯೋತಿ ನೀನು, ನಿನ್ನ ನಾಮದಲ್ಲೇ ಪಡೆದ ಬಾಳಿನ ಶ್ರೇಷ್ಠ ಗತಿ ನೀನು. ಬಿಲ್ವದಳ ಸಮರ್ಪಿಸಿ ಪ್ರೀತಿಯಿಂದ ಭಜನೆ, ಶಿವನ ದರ್ಶನದಿ ಕೆರಗು ಅನುರಾಗದ ಕನಸು. ಆಲಿದ ಹೃದಯದಿ ಶಾಂತಿಯ ಚಿಗುರಾಟ, ಶಿವನ ನಾಮ ಸದಾ ನಮ್ಮ ತುಟಿಯ ಪಟ. ಮೃಗ ಚರ್ಮದ ಧಾರಿ ನೀ ಮಹಾಕಾಳ, ಕರ್ಮಗಳ ಕುಸುಮವನ್ನು ಕರಗಿಸುವ ಪರಮತತ್ವ. ಹರ ಹರ ಶಿವ ಶಂಭೋ ಎನ್ನ ನುಡಿಗಳ ನಾದ, ನಿನ್ನ ನಾಮವಂದಿಗೋ ನನ್ನ ಪ್ರಾಣ ಪಥ. ಕೈಯಲ್ಲಿ ಡಮರು, ಇತರ ಕೈಯಲ್ಲಿ ಅಗ್ನಿ, ನಿನ್ನ ನೋಟವೊಂದೇ ಸಾಕು, ಭಯವು ಹೋಗಿ ಹರಿಯು ನಿನ್ನ ಶರಣು. ಜಗಕ್ಕೆ ಬೆಳಕಾಗು, ಶಿವನ ಆಶೀರ್ವಾದವೇ ಬಾಳಿನ ನೆರಳು. ಅರ್ಧನಾರೀಶ್ವರನ ರೂಪ ನಿನ್ನ ವಿಶೇಷ, ಶಕ್ತಿಯ ಪ್ರಭಾವವ ನೀನು ಹೊತ್ತ ಮಹೇಶ. ಭಕ್ತರ ಪಾಲಕರಾದ ಶಿವ, ಶರಣಂಗೆ ಆಶ್ರಯ, ನಿನ್ನ ನಾಮವ ಸ್ಮರಿಸುವುದು ಜೀವನ ಆಶಯ. ಕೈಯಲ್ಲಿ ತ್ರಿಶೂಲ, ಕಂಠದಲ್ಲಿ ಭಸ್ಮ, ನಿನ್ನ ದರ್ಶನವೇ ಜೀವಕ್ಕೆ ಶ್ರೇಷ್ಠ ಅನುಭವ. ಶಿವ ಶಂಭೋ ಹರ ಹರ ಮಹಾದೇವ, ನಿನ್ನ ಪಾದ ಸೇರುವುದು ನಮ್ಮ ಪ್ರೇಮ ದಿವ್ಯತ. ಶಿವನ ಸ್ಮರಣೆ ಮನಕ್ಕೆ ಶಾಂತಿಯೇ ನೀಡು, ನಿನ್ನ ದಯೆಯೇ ಮಳೆಯಲ್ಲಿ ಬದುಕಿನಲ್ಲಿ ತಾಜಾ. ಹರ ಹರ ಶಿವ ನಿನ್ನ ನಾಮ ಸದಾ ಮೋಕ್ಷದ ದಾರಿ ತೋರುವ ಪರಮಾತ್ಮದ ದಿವ್ಯ. ಶಿವನ ಪಾದದಲ್ಲಿ ಹರಚಿತ ನಮನ, ದಿನದ ತೊಳಲಾಟಗಳಲ್ಲಿ ನೆಮ್ಮದಿ ಮನ. ಹರ ಹರ ಮಹಾದೇವ ಎಂಬ ನಾದ ಬಾಳಿನ ಅಸ್ತಿತ್ವಕ್ಕೆ ದಾರಿ ಸದಾ.
ಗಂಗೆಯ ಹರಿವು ನಿನ್ನ ಜಟೆಯಲ್ಲಿ ನೃತ್ಯ, ಅಗ್ನಿಯ ತಾಪವ ಬಗ್ಗಿಸುವ ನಿನ್ನ ಭಾವ. ಶಿವ ಶಂಭೋ ಶಿವಾಯ ನಮಃ, ನಿಮ್ಮ ನಾಮವೇ ನಮ್ಮ ಬಾಳಿಗೆ ಸಮಾಧಾನ. ಶಿವನ ದಿವ್ಯನಾಮ ಮುಗಿಯದ ತ್ರಾಸ, ಹೃದಯದಲ್ಲಿ ಹುಟ್ಟಿದ ಭಕ್ತಿ ಪರಮಾಸ. ಹರ ಹರ ಶಿವ ನಿನ್ನ ಪಾದದ ಶರಣ, ನಿನ್ನ ದಯೆಯೇ ಬೆಳಕಿನಲ್ಲಿ ನಮ್ಮ ಹೃದಯ ಹಸಿರು. ನಿನ್ನ ಕೃಪೆಯ ಬೆಳಕಲ್ಲಿ ಮುದುಕನು ಬಾಲಕ, ನಿನ್ನ ಶರಣಾಗತಿ ನಮಗಾದ ಮಾಣಿಕ್ಯ. ಶಿವ ಶಿವ ಎಲ್ಲೆಡೆ ನಿನ್ನ ಪರಿಮಳ, ಬಾಳಿನ ದಾರಿ ತೋರುವ ಪರಮ ಗುರುನಾಥ. ತಪಸ್ಸನ್ನು ದೂರ ಮಾಡುವ ತ್ರಿನೇತ್ರ, ನಿನ್ನ ನೋಟವೇ ಸಾಕು ಬದುಕಿಗೆ ಉಜ್ವಲ. ಹರ ಹರ ಶಿವ ಹಯೋ ಮಹಾದೇವ, ನಿನ್ನ ಪಾದ ಸೇರುವುದು ನಮ್ಮ ಪ್ರೇಮ ದಿವ್ಯತೆ. ಮೃಗ ಚರ್ಮವ ಹೊತ್ತು ಮಹೇಶ್ವರನ ರೂಪ, ನಿನ್ನ ಸ್ಮರಣೆ ನಮ್ಮ ಜೀವನದ ಧೂಪ. ಶಿವ ಶಂಭೋ ಪರಮಾತ್ಮದ ದಿವ್ಯ, ನಿನ್ನ ದಯೆಯೇ ಬೆಳಕಲಿ ನಮ್ಮ ಬಾಳು ಶುದ್ಧ. ಗಂಗೆಯ ಹರಿವು ಜಟೆಯಲ್ಲಿ ನೃತ್ಯ, ಅಗ್ನಿಯ ಶಕ್ತಿ ನಿನ್ನ ಕಣ್ಣುಗಳಲ್ಲಿ ಪ್ರತ್ಯಕ್ಷ. ಶಿವ ಶಂಭೋ ಮಹಾದೇವ ಶರಣು, ನಿನ್ನ ದಯೆಯ ನೆರಳಿನಲ್ಲಿ ಬಾಳಿದ ಪಥ. ಕೈಯಲ್ಲಿ ತ್ರಿಶೂಲ ಕಂಠದಲ್ಲಿ ಹಾಲಾಹಲ, ನಿನ್ನ ನೋಟ ಒಂದೇ ಸಾಕು ಜೀವನ ಶುಭ. ಹರ ಹರ ಶಿವ ಪರಮಾತ್ಮ ಶರಣ, ನಿನ್ನ ಶರಣಾಗತಿ ಜೀವನದ ಸಾರ್ಥಕತೆ. ಶಿವನ ನಾಮದಿ ಮೊರೆ ಹೊರಟ ಮನ, ನಿನ್ನ ದಯೆಯೇ ಬೆಳಕಲಿ ಬೆಳೆದು ಕನಸು. ಹರ ಹರ ಮಹಾದೇವ ಪರಮಾತ್ಮ ಶರಣ, ನಿನ್ನ ನಾಮವೇ ಜೀವನದ ದಿವ್ಯಪಥ.